ಕೊಲೆ ಕೇಸಲ್ಲಿ ಲಾಕ್ ಆಗಿ ಬಂದ darshan ಸುತ್ತ ವಿಜಯಲಕ್ಷ್ಮಿ ಏಳು ಸುತ್ತಿನ ಕೋಟೆ ನಿರ್ಮಿಸಿದ್ದಾರೆ. ಈ ಹಿಂದೆ darshan ಜೊತೆಗಿದ್ದ ಪಟಾಲಾಂಗೆ ಗೇಟ್ ಪಾಸ್ ಕೊಡೋ ಮೂಲಕ ನಟ್ಟು ಬೋಲ್ಟು ಟೈಟ್ ಮಾಡಿದ್ದಾರೆ.
ಒಂದು ಕಾಲದಲ್ಲಿ darshanಗೆ ಇದ್ದ ಹವಾನೇ ಬೇರೆ ಬಿಡಿ. ಎಲ್ಲೇ ಹೋದ್ರೂ darshanನ ಪಟಾಲಂ ಸುತ್ತಮುತ್ತ ಇರ್ತಿತ್ತು. ಬಾಸ್ ಬಾಸ್ ಅಂತ ಹಿಂದೆ ಮುಂದೆ ಸದಾ ಸುತ್ತಾಡ್ತಿದ್ರು. ಒಂದೇ ಒಂದು ನರಪಿಳ್ಳೆ ಹೋಗಬೇಕು ಅಂದ್ರೂ ದಾಸನ ಪಟಾಲಂ ಅಪ್ಪಣೆ ಪಡಿಬೇಕಿತ್ತು. ಹೋದಲ್ಲಿ ಬಂದಲ್ಲೆಲ್ಲ ಬಾಸ್ಗೆ ಜೈ ಜೈ ಅಂತಿದ್ದವರು ಸ್ಯಾಂಡಲ್ವುಡ್ ಚಕ್ರವರ್ತಿ ಅನ್ನೋ ಉಪ್ಪರಿಗೆ ಮೇಲೆ ಕೂರಿಸಿದ್ರು. ಇದಕ್ಕೆ ತಕ್ಕಂತೆ darshan ಕೂಡ ಇದೇ ಗತ್ತು ಗಾಂಚಾಲಿಯಲ್ಲೇ ಇರ್ತಿದ್ರು. ನಾನು ಅಂದ್ರೇನೆ ಬೇರೆ ಲೆವೆಲ್ ಅನ್ನೋ ರೇಂಜ್ಗೆ ಮೆರೆದಾಡ್ತಿದ್ರು. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಆಗಿದ್ದು ಬರೀ darshan ಮಾತ್ರವಲ್ಲ, ಇಡೀ ಪಟಾಲಂ ಕೂಡ ಕಂಬಿ ಹಿಂದೆ ಸೇರಿತ್ತು. darshanರ ಇವತ್ತಿನ ಪರಿಸ್ಥಿತಿಗೆ ಇದೇ ಗ್ಯಾಂಗೇ ಕಾರಣ ಅನ್ನೋ ಮಾತುಗಳು ಕೇಳಿಬಂದಿದ್ವು. ಹೀಗಾಗಿಯೇ ದಾಸನ ಸುತ್ತಮುತ್ತ ಇದ್ದವರಿಗೆ ವಿಜಯಲಕ್ಷ್ಮಿ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಬದಲಾಗಿರೋ darshan ಸುತ್ತ ಅಷ್ಟ ದಿಗ್ಬಂಧನ ಹಾಕಿದ್ದಾರೆ. darshan ಜೈಲಿಗೆ ಹೋಗಿದ್ದೇ ಹೋಗಿದ್ದು ಫುಲ್ ಫ್ಯಾಮಿಲಿ ಮ್ಯಾನ್ ಆಗಿ ಹೋಗಿದ್ದಾರೆ. ಹೆಂಡತಿ ಮಾತು ದಾಟ್ತಿಲ್ಲ, ಅಮ್ಮನ ತಮ್ಮನ ಮಾತು ಮೀರ್ತಿಲ್ಲ. ಕಂಪ್ಲೀಟ್ ಫ್ಯಾಮಿಲಿ ಮ್ಯಾನ್ ಅಂತೆ ತಾನಾಯ್ತು ಮನೆಯಾಯ್ತು ಅಂತಿದ್ದಾರೆ. ಹೀಗಾಗಿಯೇ ನಿಟ್ಟುಸಿರು ಬಿಟ್ಟಿರೋ ವಿಜಯಲಕ್ಷ್ಮಿ ಆಗೋದೆಲ್ಲ ಒಳ್ಳೆಯದಕ್ಕೆ, ಮುಂದೆ ಆಗೋದು ಕೂಡ ಒಳ್ಳೆಯದೇ ಆಗಲಿ ಅಂತ darshan ಜೊತೆಗಿದ್ದ ಇಡೀ ಗ್ಯಾಂಗನ್ನ ದೂರ ಮಾಡಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಿದೆ. ಇವತ್ತು darshan ಪಾಲಿಗೆ ಕೊಲೆಗಾರ ಅನ್ನೋ ಆರೋಪದ ಹಣೆಪಟ್ಟಿ ಅಂಟ್ಕೊಂಡಿದ್ದೂ ಕೂಡ ಸಹವಾಸ ದೋಷದಿಂದಲೇ ಅಂತ ಬಹುತೇಕರು ಮಾತಾಡಿದ್ರು. darshan ಸುತ್ತಲೂ ಇದ್ದವರಿಂದಲೇ ದಾಸನಿಗೆ ಈ ಸ್ಥಿತಿ ಬಂದಿದ್ದು ಅನ್ನೋದು ವಿಜಯಲಕ್ಷ್ಮಿಗೆ ಈಗ ಅರ್ಥವಾಗಿದೆ. ಹೀಗಾಗಿಯೇ darshan ಜೊತೆಗಿದ್ದವರನ್ನ ಕಂಪ್ಲೀಟ್ ದೂರ ಮಾಡಿದ್ದು. ಬಾಸ್ ಬಾಸ್ ಅಂತಿದ್ದವರ ಪಾಲಿಗೆ ಆರ್ ಆರ್ ನಗರದ ಮನೆ ಬಾಗಿಲನ್ನ ಬಂದ್ ಮಾಡಿಸಿದ್ದಾರೆ. darshan ಇವತ್ತು ಬಿಡುಗಡೆಯಾಗಿದ್ದಾರೆ. ಅದರ ಹಿಂದಿನ ದೊಡ್ಡ ಶಕ್ತಿಯೇ ವಿಜಯಲಕ್ಷ್ಮಿ. ಹೀಗಾಗಿಯೇ ಗಂಡನನ್ನ ತನ್ನ ಸೆರಗಲ್ಲಿ ಕಟ್ಕೊಂಡಿರೋ ವಿಜಯಲಕ್ಷ್ಮಿ darshanನ ಪ್ರತಿ ಹೆಜ್ಜೆ ಮೇಲೂ ಹದ್ದಿನ ಕಣ್ಣಿಟ್ಟಿದ್ದಾರೆ. ಕಷ್ಟಪಟ್ಟು ಕಟ್ಟಿರೋ ಡಿ ಸಾಮ್ರಾಜ್ಯವನ್ನ ಉರುಳೋದಕ್ಕೆ ಬಿಡಬಾರ್ದು, ಸ್ವಾಮಿ ಕೊಲೆ ಕೇಸ್ನ ಯಾವೊಬ್ಬ ಆರೋಪಿಗಳು ಕೂಡ darshan ಬಳಿ ಬರಬಾರ್ದು ಅಂತ ಅಷ್ಟದಿಗ್ಬಂಧನ ಹಾಕಿದ್ದಾರೆ. ಈ ಹಿಂದೆ ಇದ್ದ ಮ್ಯಾನೇಜರ್, ಡ್ರೈವರ್, ಬಾಡಿಗಾರ್ಡ್, ಮನೆ ಸೆಕ್ಯೂರಿಟಿ ಹಾಗೂ ನಾಯಿ ಆರೈಕೆ ಮಾಡೋರು ಸೇರಿದಂತೆ ಪ್ರತಿಯೊಬ್ಬರನ್ನೂ ಬದಲಿಸಿ ಹೊಸಬರನ್ನ ನೇಮಕ ಮಾಡಿದ್ದಾರಂತೆ.
ಬರೀ ಮನೆ ವಿಷಯ ಮಾತ್ರವಲ್ಲ, ದರ್ಶನ್ರ ಸಿನಿಮಾ ವಿಚಾರದಲ್ಲೂ ವಿಜಯಲಕ್ಷ್ಮಿ ಇನ್ವಾಲ್ವ್ ಆಗಿದ್ದಾರೆ. ಗಂಡನ ಸಿನಿಮಾಗಳ ಜವಾಬ್ದಾರಿಯನ್ನ ದಿನಕರ್ ತೂಗುದೀಪ ಹೆಗಲಿಗೆ ಹಾಕಿದ್ದಾರೆ. ಈ ಮೂಲಕ ತಮ್ಮ ವೈಯಕ್ತಿಕ ಜೀವನದಲ್ಲಿ ಹೊರಗಿನ ಯಾರೊಬ್ಬರೂ ಎಂಟ್ರಿ ಆಗದಂತೆ ನೋಡ್ಕೊಳ್ತಿದ್ದಾರೆ. ಈ ಎಲ್ಲ ಪ್ಲಾನ್ ಪಕ್ಕಾ ಆದ್ಮೇಲೆಯೇ ಗಂಡನನ್ನ ಹೊಸಕೆರೆಹಳ್ಳಿ ಫ್ಲಾಟ್ನಿಂದ ಆರ್ ಆರ್ ನಗರ ನಿವಾಸಕ್ಕೆ ಕಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. darshan ಸುತ್ತ ಏಳು ಸುತ್ತಿನ ಕೋಟೆ ನಿರ್ಮಿಸಿರೋ ವಿಜಯಲಕ್ಷ್ಮಿ ತಮ್ಮ ಅನುಮತಿ ಇಲ್ಲದೆ ಯಾರನ್ನೂ ಭೇಟಿ ಮಾಡುವುದಕ್ಕೆ ಅವಕಾಶ ಕೊಡ್ತಿಲ್ಲ. ಸದ್ಯಕ್ಕಂತೂ darshan ಎಲ್ಲೂ ಹೋಗ್ತಿಲ್ಲ. ಸಿನಿಮಾ ಶೂಟಿಂಗ್ ಶುರುವಾದ್ಮೇಲೂ ಹೀಗೇ ಇರುತ್ತಾ ಕಾದು ನೋಡ್ಬೇಕು. ಅತ್ತ ಸುಬ್ಬಿ ಕೂಡ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದು ಹಳೆಯ ಸ್ನೇಹ ಸಂಬಂಧಕ್ಕೆ darshan ಎಳ್ಳು ನೀರು ಬಿಡ್ತಾರಾ ಇಲ್ಲ ಮತ್ತೆ ಅನುರಾಗ ಸಂಗಮ ಶುರುವಾಗುತ್ತಾ ಕಾದು ನೋಡ್ಬೇಕು. Satish Kanakapura, film bureau, news eighteen.